ಓಕೆ, ನೀನು ಸೆಲೆಕ್ಟ್ ಆಗಿದೆ ಅಂತ ನೀವು ರೆಡಿ ಇದ್ರಾ?
ತಳ್ಕೊಳಕ್ ಏನಿದೆ? ಏನು ಇಲ್ವಲ್ಲ. ನಂಗೆ ಕೆಲಸ ಯಾರು ಕೊಡ್ತಾರೆ? ಎಷ್ಟೊಂದ ಕೆಲಸ ಬರುತ್ತೆ. ಓಕೆ, ಒಂದ್ ಸಿನಿಮಾ ಬರುತ್ತಪ್ಪ, ಒಂದ್ ಸೀರಿಯಲ್ ಬರುತ್ತಪ್ಪ, ಆಮೇಲೆ ನೆಕ್ಸ್ಟ್ ಏನು?
ಕ್ರಿಂಜ್ ಕ್ರಿಂಜ್ ಅಂತ ಸರ್ ನಿಮ್ಗೆ ಟಾಂಗ್ ಕೊಡ್ತಾ ಇದ್ರ.
ಒಂದ್ಸಲ ರೇಡಿಯೋನಲ್ಲಿ ಕ್ರಿಂಜ್ ಶೋ ಅಂತೆಲ್ಲ ಹೇಳ್ಬಿಟ್ಟೆ. ಕ್ರಿಂಜ್ ಶೋ, ಕ್ರಿಂಜ್ ಶೋ ಅಂತ ಕೇಳಿದ್ರು ಎರಡು ಸಲ. ಮನೆ ನಡಿಬೇಕು ಅಂದ್ರೆ ಕ್ರಿಂಜು, ಊಟ ಮಾಡ್ಬೇಕು ಅಂದ್ರೆ ಕ್ರಿಂಜು, ನಿದ್ದೆ ಮಾಡ್ಬೇಕು ಅಂದ್ರೆ ಕ್ರಿಂಜು. ಅವ್ರಿಗೆ ಹೇಗ್ ಸಾಧ್ಯನೋ ಇಲ್ಲೋ ಗೊತ್ತಿಲ್ಲ, ಬಟ್ ಅವರಿಂದ ಮಾತ್ರ ಸಾಧ್ಯ.
ಈ ಬಿಗ್ ಬಾಸ್ ನಿಮ್ಗೆ ಮುಂಚೆಯಿಂದ ಬಿಗ್ ಬಾಸ್ ಇಷ್ಟ ಆಯ್ತಾ, ಇಷ್ಟ ಇರ್ಲಿಲ್ವಾ?
ನಾನು ಇದು ಸುದೀಪ್ ಸರ್ಗೂ ಹೇಳ್ಬಿಟ್ಟಿದ್ದೀನಿ.
ನಾನು ಇದನ್ನ ಕೇಳಲೇಬೇಕು. I don't know whether it is right or wrong asking is. ಅಂದ್ರೆ ಕ್ರಿಂಜ್ ಕ್ರಿಂಜ್ ಅಂತ ಸರ್ ನಿಮ್ಗೆ ಟಾಂಗ್ ಕೊಡ್ತಾ ಇದ್ರೆ ಅದ್ ಏನಕ್ಕೆ ಅಂತ ನಂಗೆ ಸೀರಿಯಸ್ಲಿ ನಂಗೆ ನೋಡಿರ್ಲಿಲ್ಲ ನೀವು ಸರ್ ಕಾನ್ವರ್ಸೇಷನ್ ಮಾಡಿರೋದು. ಯಾಕೆ?
ನಾನು ಕ್ರಿಂಜ್ ಶೋ ಅಂದಿದ್ದೆ ನಾನು.
ಹಾ, ಅದೇ ಯಾಕೆ ಹೀಗೆ ಹೇಳ್ತಿದ್ದಾರೆ ಮೇ ಬಿ ಅನ್ಕೊಂಡೆ ಆವಾಗ. ಓಕೆ, ಹೇಳಿದ್ರೇನು ಅಂತ.
ನಾ ಹೇಳಿದ್ದೆ.
ಸರ್ ಮುಂದೆನೆ ಹೇಳಿದ್ರಾ?
ಹೌದು. ಅಂದ್ರೆ ಒಂದು ಸುಳ್ಳು ಹೇಳಕ್ ಇಷ್ಟ ಇಲ್ಲ, ಇದ್ದಿದ್ದಂಗೆ ಮುಖದ ಮೇಲೆ ಹೊಡೆದಂಗೆ ಹೇಳೋದು ನನ್ನ ಒಂದು ವ್ಯಕ್ತಿತ್ವ.
ಎಸ್. ಹ್ಮ್ ಹ್ಮ್ ಹೌದು. ಹ್ಮ್
ನಾರ್ಮಲ್ ಆಗಿ ಮಾತಾಡ್ತಾ ಇರ್ಬೇಕಾದ್ರೆ ಸರ್ನ ನೋಡಿದಾಗ ಸರ್ ಅಂದ್ರೆ ತುಂಬ ಪ್ರೀತಿ, ನನಗೆ ತುಂಬ ಇಷ್ಟ, ತುಂಬ ಅಭಿಮಾನ, ಗೌರವ ಎಲ್ಲ ಇದೆ.
ಹ್ಮ್
ಅವ್ರ ಮುಂದೆ ಸುಳ್ಳು ಹೇಳಕ್ಕಂತೂ ಇದಿಲ್ಲ.
ಹ್ಮ್
ಸೊ ಹಿಂಗೆ ಮಾತಾಡ್ತಾ ಇರ್ಬೇಕಾದ್ರೆ ಅವ್ರಿಗೆ ಗೊತ್ತು ನಾನು ಕಾಂಟೆಂಟು ಇದೆಲ್ಲ ಮಾಡ್ತೀನಿ ಅಂತ. ಬಿಗ್ ಬಾಸ್ ಬಗ್ಗೆ ಏನೇನು ಟ್ರೋಲ್ ಮಾಡಿದಿರಾ ಅಂತ ಕೇಳಿದ್ರು. ನಾನು ಸರ್ ಟ್ರೋಲ್ ಎಲ್ಲ ಮಾಡಿಲ್ಲ ಸರ್, ರೇಡಿಯೋನಲ್ಲಿ ತುಂಬ ಸ್ಟ್ರಾಂಗ್ ಒಪಿನಿಯನ್ಸ್ ಎಲ್ಲ ಹೇಳ್ತಾ ಇರ್ತೀನಿ. ಒಂದ್ಸಲ ರೇಡಿಯೋನಲ್ಲಿ ಇದು ಕ್ರಿಂಜ್ ಶೋ ಅಂತೆಲ್ಲ ಹೇಳ್ಬಿಟ್ಟೆ. ಕ್ರಿಂಜ್ ಶೋ, ಕ್ರಿಂಜ್ ಶೋ ಅಂತ ಕೇಳಿದ್ರು ಎರಡು ಸಲ. ಹೌದು ಸರ್.
ಅಂದ್ರೆ ನೀವು ಸರ್ದು ಇಂಟರ್ವ್ಯೂ ಮಾಡ್ತಿದ್ರಲ್ಲ, ಅವಾಗ ಆಗಿದ್ದ ಇದು?
ಇಲ್ಲ ಇಲ್ಲ, ನಾನು ನನ್ನ ರೇಡಿಯೋ ಶೋನಲ್ಲಿ ನಾನು ಕುತ್ಕೊಂಡು ಮಾತಾಡ್ತಾ ಇರ್ಬೇಕಾದ್ರೆ ನಾನು ಕ್ರಿಂಜ್ ಶೋ ಅಂತ ಹೇಳಿದ್ದು.
ಅಲ್ಲೇ? ಓಕೆ.
ಅದು ಅವ್ರಿಗೂ ಗೊತ್ತಿಲ್ಲ.
ಅಲ್ಲ, ಸರ್ರಿಗೆ ಇದನ್ನ ಹೇಳಿದ್ ಯಾವಾಗ?
ಸ್ಟೇಜ್ ಮೇಲೆ ಲಾಂಚ್ ದಿನ, ಗ್ರ್ಯಾಂಡ್ ಲಾಂಚ್ ದಿನ, ನನ್ನ ಮನೆ ಒಳಗೆ ಕಳ್ಸೋಕ್ಕಿಂತ ಮುಂಚೆ ನನ್ನ ಮಾತಾಡಿಸ್ತಾರಲ್ವ ಅವರು, ಅವಾಗ ಕ್ರಿಂಜ್ ಶೋ ಅಂತ, ಇದು ಕ್ರಿಂಜ್ ಶೋ ಅಂತ ಹೇಳಿದ್ದೆ ಅಂತ ಹೇಳಿದೆ.
ಸ್ಟೇಜ್ ಮೇಲೆ. ಹಾ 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 ಹಾ. ಹೌದು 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 ಹೌದು. ಹ್ಮ್
ಕ್ರಿಂಜ್ ಶೋನಾ? ಹೌದಾ, ಆ ಕ್ರಿಂಜ್ ಶೋಗೆ ನೀವೇ ಬರ್ತಿದ್ದೀರಾ ಅಂತ ನಾನು ಹೇಳಿದೆ.
ಹ್ಮ್
ಸರ್ ನೋಡಿ, ಕ್ರಿಂಜ್ ಅನ್ನೋದು ಕೆಟ್ಟದಲ್ಲ, ಕ್ರಿಂಜ್ ಅನ್ನೋದು ನೆಗೆಟಿವ್ ಅಲ್ಲ.
ಹ್ಮ್
I am just saying, ಕ್ರಿಂಜೇ ಓಡ್ತಾ ಇರೋದು, ಕ್ರಿಂಜೇ ಟ್ರೆಂಡಿಂಗ್. ಕೆಲಸ ಬೇಕು ಅಂದರೆ ಕ್ರಿಂಜು, ಮನೆ ನಡಿಬೇಕು ಅಂದರೆ ಕ್ರಿಂಜು, ಊಟ ಮಾಡಬೇಕು ಅಂದರೆ ಕ್ರಿಂಜು, ನಿದ್ದೆ ಮಾಡಬೇಕಂದ್ರೆ ಕ್ರಿಂಜು, ಕ್ರಿಂಜೇ ಟ್ರೆಂಡಿಂಗು.
ಹ್ಮ್
ಆ ಕ್ರಿಂಜ್ ಫೆಸ್ಟಲ್ಲಿ ನಾನು ಭಾಗಿಯಾಗಿರ್ತೀನಿ ಸರ್, ನಂಗೆ ಇದ್ರ ಮೂಲಕ ಆಪರ್ಚುನಿಟೀಸ್ ಬರುತ್ತೆ ಲೈಫಲ್ಲಿ ಅಂತ ಹೇಳ್ಬಿಟ್ಟು ಹಾಗೆ ಓಕೆ ಸರಿ ನೋಡೋಣ ಅಂತೆಲ್ಲ ಹೇಳ್ಬಿಟ್ರು. ನೋಡೋಣ ನೀವೇನು ಮಾಡ್ತೀರಾ ಅಂತೆಲ್ಲ ಹೇಳ್ಬಿಟ್ಟು ಆ ರೀತಿ ಶುರುವಾಗಿದ್ದು.
ಹ್ಮ್. ಹೌದೌದು.
ಅದೊಂದು ಕಾನ್ವರ್ಸೇಷನ್ ಆಯಿತು. But I think he also took it in a very graceful manner.
ಹೌದು.
ತುಂಬ ಜೆನ್ಯೂನಾಗೆ, ಒಬ್ಬ ವೆರಿ ಜೆಂಟಲ್ಮೆನ್ ಆಗಿ ತುಂಬ ಚೆನ್ನಾಗಿ ತೊಗೊಂಡ್ರು ಅದನ್ನು.
ಹ್ಮ್ ಹ್ಮ್
Because ನಮ್ಮಂಥವ್ರು ಎಷ್ಟೋ ಸಾವಿರಾರು ಜನ ಬೇರೆ ಬೇರೆ ವ್ಯಕ್ತಿತ್ವ ಹಿಡ್ಕೊಂಡು ಬಂದಿರ್ತೀವಿ.
ಹ್ಮ್.
ಆ್ಯಂಡ್ ನಮ್ಮ ನಮ್ಮ ಅಭಿಪ್ರಾಯಗಳು ತುಂಬ ಸ್ಟ್ರಾಂಗ್ ಇರುತ್ತೆ, ಪವರ್ಫುಲ್ ಇರುತ್ತೆ. ಒಬ್ಬೊಬ್ಬರು ಒಂದೊಂದು ಥರ ಹೇಳ್ಬೋದು.
ಹೌದು.
ಅದು ಎಲ್ಲದನ್ನು ತಗೋಬೇಕು ಅಂದರೆ ಒಂದು ದೊಡ್ಡ ಒಂದು ಬಿಗ್ ಹಾರ್ಟೆಡ್ ವ್ಯಕ್ತಿ, ಸ್ವಲ್ಪ ಶಿವರ್ರಸ್ ಆಗಿರಬೇಕು ಅಂಥ ಒಂದು ವೇದಿಕೆಯಲ್ಲಿ ಅಂತ.
ಹ್ಮ್.
Because ಯಾರಿಗೆ ಕೋಪ ಬಂದ್ಬಿಡ್ತಾ ಇತ್ತು if it was someone else, ಏನು ಹೆಂಗೆ ಕ್ರಿಂಜ್ ಅಂತ ಕರಿತೀಯ ಅಂತ ಹೇಳ್ಬಿಟ್ಟು.
ಹೌದು. ಹ್ಮ್. ಹೌದು.
ಅವ್ರು ತುಂಬ ಚೆನ್ನಾಗಿ ಹೇಳಿದ್ರು. ಅವರು, ನೀವು ಎಂಥದೇ ಒಪಿನಿಯನ್ಸ್ ಕೊಡಿ, we are very open to all opinions sir, ಏನೇ ಹೇಳಿ ಸರ್ ನೀವು ಅಂತ ಹೇಳಿ.
ಎಸ್, ಹಂಗೆ ಹೇಳಿದ್ರು. ಹಾ.
ಅಲ್ಲಿಂದ ಶುರುವಾಗಿದ್ದು ಆ ಒಂದು ಇದು. ಸೊ ಒಂದು ಹೊಸ ಅಭಿಮಾನ, ರೆಸ್ಪೆಕ್ಟ್ ಶುರುವಾಯಿತು ಅವ್ರ ಮೇಲೆ. ಅದಾದಮೇಲೆ ಸೇಯಿಂಗ್ that ಈ ವ್ಯಕ್ತಿನ ನಾನು ನೋಡಿದ್ದೀನಿ, ನಿರೂಪಣೆ ಮಾಡೋದು ನೋಡಿದ್ದೀನಿ, ಸಿನಿಮಾಗಳಲ್ಲಿ ನೋಡಿದ್ದೀನಿ, ಇಂಟರ್ವ್ಯೂಸಲ್ಲಿ ನೋಡಿದ್ದೀನಿ, ಇಂಟರ್ವ್ಯೂ ಮಾಡಿದ್ದೀನಿ, ಕಾಂಟೆಂಟ್ ಎಲ್ಲ ಮಾಡಿದ್ದೀನಿ.
ಹ್ಮ್. ಮಾಡಿದ್ರಿ ಅದಕ್ಕಿಂತ ಮುಂಚೆನೆ. ಹಾ. ಹ್ಮ್.
ಬಟ್ ಈಗ ಆ್ಯಸ್ ಅ ಪರ್ಸನ್ ಗೊತ್ತಾಗ್ತಾ ಇದೆ ಸ್ಟೇಜ್ ಮೇಲೆ ಮಾತಾಡಿದಾಗ ಅಂತ.
ಹ್ಮ್. ಹ್ಮ್, ಹ್ಮ್, ಹ್ಮ್.
ಸೊ ಯಾವತ್ತು ಯಾರು ನೋ 12 ಸೀಸನ್ ಆಗಿದೆ, ಯಾರು ಬಂದು ಕ್ರಿಂಜ್ ಗಿಂಜ್ ಅಂತೆಲ್ಲ ಹೇಳಲಿಲ್ಲ ಈ ಕಾರ್ಯಕ್ರಮದ ಬಗ್ಗೆ. ಹಿಂಗೆ ಇವನು ಏನು ಗುರು ಬಂದಿದ್ದೆ ಹಿಂಗೆ ಹೇಳ್ಬಿಟ್ನಲ್ಲ ಅಂತ ಆ ಥರದ್ದೊಂದು.
ಹಾ, ಅವ್ರು ಅದನ್ನ ಎಷ್ಟು ಆರಾಮಾಗಿ ರಿಸೀವ್ ಮಾಡಿದ್ರು ಅಲ್ವಾ? ಅಂಡ್ ಅದಾದ ತಕ್ಷಣ ನಿಮ್ಮನ್ನ ನೆಗೆಟಿವ್ ಆಗಿ ಅವರು ಏನು ಮಾತು ಆಡ್ಸಿಲ್ಲ.
ಇಲ್ಲ,
ಎಷ್ಟು ಎಷ್ಟು ಚೆನ್ನಾಗಿದ್ದಾರೆ ನಿಮ್ ಜೊತೆ. ಸೊ
ಅದು ಅಂದರೆ ಒಂದು ಡಿಬೇಟಬಲ್ ಕಾನ್ವರ್ಸೇಷನ್ ಅದು. ಐ ಥಿಂಕ್ ವಾರದ ಕತೆ ಬಂದಾಗಲೂ ಅಷ್ಟೇ ಅದು.
ಹೌದು. ಅದನ್ನ ಕೇಳಿದ್ರು. ಹೌದು, ನಾನು ನೋಡಿದ್ದೆ.
ಹಾಂ, ತುಂಬ ಸಲ ಮಾತುಕತೆ ನಡೀತು.
ಹೌದು. ಹ್ಮ್.
ಆ ಟೆಲಿಕಾಸ್ಟ್ ಇನ್ನೂ ಸ್ವಲ್ಪ ಕಮ್ಮಿ ಮಾಡಿದ್ರು, ಬಟ್ ಇನ್ನೂ ಜಾಸ್ತಿ ಮಾತಾಡಿದ್ವಿ ನಾವು ಆ್ಯಕ್ಚುಲಾಗಿ ಅಲ್ಲಿ ಕುತ್ಕೊಂಡು ಮಾತಾಡ್ತಾ ಇರಬೇಕಾದ್ರೆ.
ಹ್ಮ್, ಹ್ಮ್.
So we had a longer conversation ಇದ್ರ ಬಗ್ಗೆ ಮಾತಾಡ್ತಾ ಇರಬೇಕಾದ್ರೆ.
ಹ್ಮ್, ಹ್ಮ್, ಹ್ಮ್.
ಸೊ ಎಷ್ಟು ಚೆನ್ನಾಗೆ ಒಂದು ಶಾಲೆಯ ಪ್ರಿನ್ಸಿಪಲ್ ಥರ ಕುತ್ಕೊಂಡು ಅರ್ಥ ಮಾಡಿಸ್ತಾರೆ.
ಹೌದು.
ಹುಚ್ಚರ ಸಂತೆ ಅದು. ಫಸ್ಟ್ ಆಫ್ ಆಲ್ ಒಬ್ಬೊಬ್ಬರು ಒಂದೊಂದು ಥರ ಇರ್ತೀವಿ.
ಖಂಡಿತ. ಹ್ಮ್.
ಅಲ್ಲಿ ಅವ್ರು ಬಂದು ಮಾತಾಡಿದಾಗ ಓಕೆ, ಮನುಷ್ಯತ್ವದಲ್ಲಿ ಒಂದು ಹೋಪ್ ಇದೆ ಅನಿಸುತ್ತೆ ಅವ್ರನ್ನ ನೋಡಿದಾಗ.
ಹ್ಮ್.
ಅಷ್ಟು ಚೆನ್ನಾಗಿ ಸ್ಪಷ್ಟವಾಗಿ ಅರ್ಥ ಮಾಡಿಸ್ತಾರೆ, ಬೈಯಲ್ಲ.
ಹ್ಮ್.
ಒಂದು 2-3 ಎಕ್ಸಾಂಪಲ್ ಉದಾಹರಣೆಗಳು ಕೊಟ್ಬಿಟ್ಟು ಹಿಂಗಿದ್ರೆ ನೀವೇನು ಮಾಡ್ತಾಯಿದ್ರಿ ಅಂತ ಹೇಳ್ಬಿಟ್ಟು ನಮ್ಮಿಂದನೇ ಆಚೆ ತರಿಸುವಂತಹ ಒಂದು ಪ್ರಯತ್ನ ಸೂಪರಾಗಿ ಮಾಡ್ತಾರೆ ಅವರು, ಮೀರ್ಸೋಕ್ಕೆ ಆಗಲ್ಲ.
ಹ್ಮ್. ಹೌದು. ಹ್ಮ್. ಹ್ಮ್, ಹ್ಮ್.
ಆ್ಯಂಡ್
ಅಂಡ್ ಅವ್ರಿಗೆ ಅದು ಹೇಗೆ ಸಾಧ್ಯ ಅಂತ ಅಲ್ಲ, ಅವ್ರಿಗೆ ಅಷ್ಟೊತ್ತು ನಿಂತೇ ಇರ್ತಾರ ಅವರು?
ಹಾಂ, ನಿಂತಿರ್ತಾರೆ, ನಡ್ಕೊಂಡು ಹೋಗ್ತಾರೆ, ಕುತ್ಕೊತಾರೆ, ಸ್ವಲ್ಪ ಹೊತ್ತು ಅಲ್ಲಿ ಸ್ಟೇಜ್ ಮೇಲೆ ಕುತ್ಕೊತಾರೆ, ಸೈಡಲ್ಲಿ ನಿಂತ್ಕೊಂಡು ಮಾತಾಡ್ತಾರೆ.
ಹಾ.
ಬಟ್ ಏನು ಓಡಾಡ್ತಾನೆ ಇರ್ತಾರೆ.
ಹ್ಮ್, ಹ್ಮ್, ಹ್ಮ್. ಓಕೆ. ಹ್ಮ್, ಹ್ಮ್.
ಅವ್ರಿಗೆ ಹೇಗೆ ಸಾಧ್ಯನೋ ಇಲ್ಲೋ ಗೊತ್ತಿಲ್ಲ, ಬಟ್ ಅವರಿಂದ ಮಾತ್ರ ಸಾಧ್ಯ ಅನ್ಸುತ್ತೆ ಅದು.
ಅವರಿಂದ ಮಾತ್ರ ಸಾಧ್ಯ. ಹೌದು, ನಿಜ.
ಬೇರೆ ಯಾರು ಆ ಥರ ರೀಪ್ಲೇಸ್ ಮಾಡೋಕ್ಕಾಗಲ್ಲ. Because ಇವರು I don't know, ಅದು ಏನದು ಇನ್ ಇಯರ್ ಮೈಕ್ ಅಂತ ಹೇಳ್ತಾರೆ, ಇವ್ರು ಟಾಕ್ ಬ್ಯಾಕ್ ತೊಗೊತಾರೆ ಅಂತಲೂ ಗೊತ್ತಿಲ್ಲ ಇವರು ಸುದೀಪ್ ಸರ್.
ಹ್ಮ್. ಹ್ಮ್.
ಅಂದರೆ ರಿಸರ್ಚ್ ಟೀಮ್ ಇಷ್ಟೆಲ್ಲ ಹೇಳಿರುತ್ತೆ, ಇದೆಲ್ಲ ಆಗಿರುತ್ತೆ ಅಂತೆಲ್ಲ ಹೇಳ್ಬಿಟ್ಟು ರಿಸರ್ಚ್ ಎಲ್ಲ ಮಾಡ್ತಾರೆ.
ಹ್ಮ್.
ಬಟ್ ಆನ್ ಸ್ಪಾಟ್ ನಿಂತ್ಕೊಂಡು ನೀವು ಆರ್ಗ್ಯೂ ಮಾಡಬೇಕು, ಒಬ್ಬರ ಜೊತೆ ಒಂದು ಪಾಯಿಂಟ್ ಪ್ರೂವ್ ಮಾಡಬೇಕು ಅಂತ ಬಂದಾಗ it is completely him.
ಹೌದು.
ಯಾವುದೇ ಸ್ಕ್ರಿಪ್ಟು ಏನೂ ಬೇಕಿಲ್ಲ.
ಹ್ಮ್.
ಅಯ್ಯೋ, ಅವ್ರ ಲೈಫಲ್ಲಿ ಸಾವಿರಾರು ವಿಚಾರಗಳಿರುತ್ತೆ, ಅವ್ರ ಸಿನಿಮಾ ಇರುತ್ತೆ, ಅದು ಇದು ಎಲ್ಲ ಇರುತ್ತೆ. ಅದೆಲ್ಲ ಬಿಟ್ಟು ಹಿ ಕಮ್ಸ್ ಆ್ಯಂಡ್ ಇಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇರಬೇಕಾದ್ರೆ ಪರ್ಸ್ನಲ್ ಜೆನ್ಯೂನ್ ಕಾನ್ವರ್ಸೇಷನ್ಗಳು ಮಾತಾಡ್ತಾ ಇರಬೇಕಾದ್ರೆ, ಅಂದರೆ ಅವ್ರು ಮಾತಾಡಬೇಕಾದ್ರೆ ಗೊತ್ತಾಗುತ್ತೆ, ಓ ಇವ್ರಿಗೆ ಆ್ಯಕ್ಚುಲಿ ಗೊತ್ತು ಎಲ್ಲ, ಇವರೆಲ್ಲ ನೋಡಿದ್ದಾರೆ, he knows everything in and out ಅಂತ ಅಷ್ಟು ಚೆನ್ನಾಗಿ ಮಾತಾಡ್ತಾ ಇರಬೇಕಾದ್ರೆ.
ಹ್ಮ್. ಹ್ಮ್. ಹೌದು, ಹೌದು. hmm. hmm. ಹ್ಮ್.
ಸೊ ಅಲ್ಲೇ ಎಲ್ಲೊಂದು ಕಡೆ ನಮಗೆ ಕನ್ವಿನ್ಸ್ ಆಗಿಬಿಡುತ್ತೆ, ಸೇಯಿಂಗ್ that okay, ಈ ವ್ಯಕ್ತಿನ ಬೇರೆ ಯಾರು ಮೀರ್ಸೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು. ಅವರಿಲ್ಲದೆ ಕಷ್ಟ ಆ ಕಾರ್ಯಕ್ರಮ.
ಗ್ರೇಟ್. ಸೊ ಇವಾಗ ಬಿಗ್ ಬಾಸ್ ಟೀಮೇ ನಿಮ್ಮನ್ನ ಅಪ್ರೋಚ್ ಮಾಡ್ತು ಅಲ್ವಾ?
ಹಾಂ,
ಸೊ ಹೀಗೆ ಬರ್ತೀರಾ ಅಂತ.
So production house reach out ಮಾಡಿದ್ದು.
hmm. ಹ್ಮ್.
ಸೊ ಅವ್ರ ಕಡೆಯಿಂದ ಒಂದು ಕಾಲ್ ಬಂದಾಗ they said, ಹೀಗೆ ನಿಮ್ಮ ಕಾಂಟೆಂಟನ್ನು ನಾವು ಫಾಲೋ ಮಾಡ್ಕೊಂಬರ್ತಾ ಇದ್ದೀವಿ, ನಿಮ್ಮ ಒಂದು ಪರ್ಸ್ನಾಲಿಟಿನೂ ಶೋನಲ್ಲಿದ್ದರೆ ಚೆನ್ನಾಗಿರುತ್ತೆ, so we want to pitch your profile, ನೀವು ಓಕೆ ಅಂದರೆ ಇದನ್ನು ಮುಂದೆ ತೊಗೊಂಡು ಹೋಗ್ತೀವಿ.
ಹ್ಮ್. ಹ್ಮ್.
ಆವಾಗ ಅವರು ಹೋಪೆಲ್ಲ ಏನು ಇಟ್ಕೋಬೇಡಿ, ಸುಮ್ಮನೆ ಒಂದು ಟ್ರಯಲ್ ಕೊಡೋಣ ಅಂತ.
ಹ್ಮ್.
Because ಪ್ರತಿಯೊಬ್ಬ ಕಂಟೆಸ್ಟೆಂಟ್ ಹಿಂದೆನೂ ಒಂದು 10 ಜನ ಇರ್ತಾರೆ ಮ್ಯಾಮ್. ಅಂದರೆ ಬ್ಯಾಕಪ್ಪು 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 ಅಂತ ಅಷ್ಟು ಜನರ ನಡುವೆ ಕನ್ಫರ್ಮ್ ಮಾಡಿ ಒಬ್ಬರನ್ನ ಸೆಲೆಕ್ಟ್ ಮಾಡ್ತಾರೆ.
ಹ್ಮ್.
So ಪ್ರತಿಯೊಬ್ಬರು ಹಿಂದೆ ಅವ್ರು ಸೆಲೆಕ್ಟ್ ಆಗೋಕ್ಕಿಂತ ಮುಂಚೆ ಒಂದು ನೂರಾರು ಪ್ರೊಫೈಲ್ಗಳೆಲ್ಲ ನೋಡಿರ್ತಾರೆ, ಇವ್ರನ್ನ ತೊಗೊಳ್ದ, ಅವ್ರನ್ನ ತೊಗೊಳ್ದ, ಇವ್ರ ಜೊತೆ ಮಾತಾಡೋದ, ಅವ್ರ ಜೊತೆ ಮಾತಾಡೋದ, ಇವ್ರ ಜೊತೆ ಒಂದು ರೌಂಡ್ ಮಾತುಕತೆ ಆಗಿರುತ್ತೆ, ಇನ್ನೊಬ್ರ ಜೊತೆ ಆಗಿರುತ್ತೆ.
okay. ಹ್ಮ್.
ಆ್ಯಂಡ್ ಫೈನಲಿ ಎಲ್ಲ ಆಪ್ಷನ್ಗಳಲ್ಲಿ ಒಬ್ಬರನ್ನ ಸೆಲೆಕ್ಟ್ ಮಾಡಬೇಕು.
ಓಕೆ.
ಸೊ ಆ ಥರದ್ದೊಂದು ಜಂಜಾಟ. ಸೊ ಇದು ಫಸ್ಟ್ ಟೈಮ್ ನಾನು ಕೇಳಿಸ್ಕೊಂಡಾಗ ಓಕೆ ಸರಿ, ನೀವು ಗೋ ಫಾರ್ it, ನೋಡೋಣ, ಸಿಕ್ಕಿದ್ರೆ ಸಿಗುತ್ತೆ, ಇಲ್ಲಾಂದರೆ ಇಲ್ಲ ಅಂತ.
ಹ್ಮ್ ಹ್ಮ್ ಹ್ಮ್. ಹ್ಮ್.
ನಂಗೆ ಅಷ್ಟೇನು ಸೀರಿಯಸ್ ಆಗಿ ತೊಗೊಂಡಿರಲಿಲ್ಲ, because ನನ್ನ ಕೆಲಸ ನಡೀತಾ ಇತ್ತು ನನ್ನ ಸೈಡ್ ಬೈ ಸೈಡ್.
ಹ್ಮ್.
ನನ್ನ ಪಾಡಿಗಿದ್ದೆ, ಓಕೆ ಬಂದರೆ ಬರಲಿ, ಇಲ್ಲಾಂದರೆ ಹೋಗಲಿ ಅಂತ ಹೇಳ್ಬಿಟ್ಟು ನನ್ನ ಪಾಡಿಗೆ ಮಾಡ್ತಾಯಿದ್ದೆ.
ಹ್ಮ್.
ಆಮೇಲೆ ಒಂದು ರೌಂಡ್ ಕಾನ್ವರ್ಸೇಷನ್ ಆಯಿತು ಅಲ್ಲಿ ಜೊತೆ, ಪ್ರೊಡಕ್ಷನ್ ಹೌಸ್ ಅವ್ರ ಜೊತೆ.
ಹ್ಮ್.
ಅದು ತುಂಬ ಚೆನ್ನಾಗಿ ಹೋಯಿತು.
ಹ್ಮ್.
ಅಂದರೆ I was just very honest. ಪ್ರತಿ ಸಲ ಮಾತಾಡಿದಾಗಲೂ ಏನು ಕೇಳ್ತಾರೋ ಅದಕ್ಕೆ ಪಟ್ಟಂದು ಮಖಕ್ಕೆ ಹೊಡೆದಂಗೆ ಉತ್ತರ ಕೊಡ್ತಾ ಇದ್ದೆ.
ಹ್ಮ್. ಹ್ಮ್.
ಸರಿ ಓಕೆ, ಹುಡುಗ ಇಂಟ್ರೆಸ್ಟಿಂಗ್ ಇದ್ದಾನೆ ಅಂತ ಹೇಳ್ಬಿಟ್ಟು ನೆಕ್ಸ್ಟು ಟೆಲಿವಿಷನ್, ನೆಕ್ಸ್ಟು ಕಲರ್ಸ್ ಟೀಮಿಗೆ ಪುಷ್ ಮಾಡಿದ್ರು.
ಹ್ಮ್.
ಅಲ್ಲಿ ಒಂದಿಬ್ಬರು ಮೂರು ಜನ ಮಾತಾಡಿಸ್ಬಿಟ್ಟು, ಚಾನೆಲ್ ಹೆಡ್ ಅವರೆಲ್ಲ ಮಾತಾಡಿಸ್ಬಿಟ್ಟು, ಓಕೆ ಸರಿ ವೀಲ್ let you know ಅಂತೆಲ್ಲ ಹೇಳ್ಬಿಟ್ಟು, ನಾನು ಸರಿ ಓಕೆ ಸರ್, ನಾವು ಅಕಸ್ಮಾತ್ ಸೆಲೆಕ್ಟ್ ಮಾಡಿಲ್ಲ ಅಂದರೆ ಬೇಜಾರಾಗುತ್ತಾ ನಿಮಗೆ ಅಂತ ಕೇಳಿದ್ರು ಚಾನೆಲ್ ಹೆಡ್. ಇಲ್ಲ ಬೇಜಾರಾಗುತ್ತೆ, ಬಟ್ ಪರವಾಗಿಲ್ಲ sir, it's okay, it's part of life, ಇಷ್ಟು ದೂರ ಬಂದಿರಲ್ಲ ಸಾಕು, ನೀವು ರೆಕಗ್ನೈಸ್ ಮಾಡಿ ಕರೆದ್ರಲ್ಲ ಅಷ್ಟು ಸಾಕು ನನಗೆ, ದಯವಿಟ್ಟು ಹಂಗೆ ಮುಗಿಸ್ಕೊಂಡು ನಾನು ಹೋಗ್ಬಿಟ್ಟಿದ್ದೆ.
ಹ್ಮ್. ಹ್ಮ್.
ಆಮೇಲೆ they called me saying that ಇಲ್ಲ ನೀನು ರೆಡಿ ಮಾಡ್ಕೋ ಶೋಗೆ, ಇದೆಲ್ಲ ಹಿಂಗೆ ಬರ್ತಾ ಇದೆ.
ಎಷ್ಟು ದಿನದ ಪ್ರೋಸೆಸ್ ಇದು?
2 months, 1.5 2 months, 1.5 2 months.
2 months ಸೆಲೆಕ್ಷನ್ಗೆನೆ.
ಹಾಂ, 1.5 2 months ಅಂದರೆ ಸೆಲೆಕ್ಷನ್ ಅವ್ರು ಏನು ಮಾಡ್ತಾರೆ ಹೆಂಗೆ ಮಾಡ್ತಾರೆ ಗೊತ್ತಿಲ್ಲ ನನಗೆ.
ಹ್ಮ್ ಹ್ಮ್ ಹ್ಮ್.
ನನ್ನ ಲೈಫಲ್ಲಿ ನಾನು ನನ್ನ ಕೆಲಸ ಮಾಡ್ತಾಯಿದ್ದೆ. ಈ 2 ಮಂತ್ಸಲ್ಲಿ ಅಲ್ಲಿ ಇಲ್ಲಿ ಕಾಲ್ಸ್ ಬರ್ತಾಯಿತ್ತು, ಸೇಯಿಂಗ್ ಈಗ ಇವತ್ತು ಸಿಗೋಣ, ಅವತ್ತು ಸಿಗೋಣ, ಅಲ್ಲಿ ಸಿಗೋಣ, ಇಲ್ಲಿ ಸಿಗೋಣ ಅಂತ ಹೇಳ್ಬಿಟ್ಟು ಆ ಥರದ್ದು ಮೀಟಪ್ಸು ಅಷ್ಟೇ.
ಹ್ಮ್. ಹ್ಮ್ ಹ್ಮ್ ಹ್ಮ್. ಓಕೆ. ಹ್ಮ್ ಹ್ಮ್.
ಅದಾದಮೇಲೆ ಯಾವ ಕನ್ಫರ್ಮೇಷನ್ ಸಿಗುತ್ತೋ ಬೇರೆ ಬೇರೆ ಇದೆಲ್ಲ ಇರುತ್ತೆ.
ಹ್ಮ್.
ಅಂದರೆ ನಿಮ್ಮ ಏನದು VT shoot ಮಾಡೋಕ್ಕೆ ಬರ್ತಾರೆ, ಇಂಟ್ರೊಡಕ್ಷನ್ ವಿಡಿಯೋ ಶೂಟ್ ಮಾಡೋಕ್ಕೆ ಬರ್ತಾರೆ, ಆಮೇಲೆ ಬೇರೆ ಬೇರೆ ಇದು ಮೆಡಿಕಲ್ ಚೆಕಪ್ ಇರುತ್ತೆ, ಆಮೇಲೆ ಅಷ್ಟೇ ಒಂದು ಚಾನಲ್ ಹೆಡ್ ಜೊತೆ ಒಂದು ಫೈನಲ್ ಕಾನ್ವರ್ಸೇಷನ್ ಇರುತ್ತೆ, ಆ ಸೆಟ್ಟಲ್ಲೇ ಸಿಗ್ತೀವಿ ಅಂತ ಹೇಳ್ತಾರೆ.
ಹ್ಮ್. ಹ್ಮ್. ಹ್ಮ್ ಹ್ಮ್.
ಅದಾದಮೇಲೆ ಅದು ಬಿಟ್ಟರೆ ಶಾಪಿಂಗ್ ಗೀಪಿಂಗು ಅಂತೆಲ್ಲ ಹೇಳ್ಬಿಟ್ಟು ನಮ್ಮದೇ ಆದಂಥ ಕೆಲಸ ಕಾರ್ಯ ಅದೆಲ್ಲ ಶುರು ಆಗ್ಬಿಟ್ಟಿರುತ್ತೆ ಅಷ್ಟರಲ್ಲೇ.
ಹ್ಮ್ ಹ್ಮ್. ಓಕೆ.
ಸೊ ಇದೆಲ್ಲ ಶುರುವಾದಾಗ you get very busy. ಅಂದರೆ ಕನ್ಫರ್ಮೇಷನ್ ಯಾವಾಗ ಸಿಗುತ್ತೋ.
ಅಂದ್ರೆ ನೀವು ಅವ್ರು ಹೇಳಿದಾಗ ಓಕೆ ನೀನು ಸೆಲೆಕ್ಟ್ ಆಗಿದೀಯ ಅಂತ ನೀವು ರೆಡಿ ಇದ್ರಾ? ಓಕೆ ಹೋಗ್ತೀನಿ ಅಂತ ನಿಮ್ಗೆ ಹಾಂ.
ಏನು ಕಳ್ಕೊಳಕ್ಕೆ ಏನಿದೆ, ಏನೂ ಇಲ್ವಲ್ಲ.
ಹಾಂ.
ಅವರೇ ಕರೀತಿದ್ದಾರೆ, ಒಂದು ಪ್ಲ್ಯಾಟ್ಫಾರ್ಮ್ ಕೊಡ್ತಿದ್ದಾರೆ, ವಾರಕ್ಕೆ ಇಷ್ಟಂತ ಪೇಮೆಂಟ್ ಕೊಡ್ತಾ ಇದ್ದಾರೆ, ಸೈನಿಂಗ್ ಫೀಸ್ ಕೊಡ್ತಾ ಇದ್ದಾರೆ, ಚೆನ್ನಾಗಿ ನೋಡ್ಕೊತಾ ಇದ್ದಾರೆ, ಆರ್ಟಿಸ್ಟು ಸೆಲೆಬ್ರಿಟಿ ಥರ ಟ್ರೀಟ್ ಮಾಡ್ತಾರೆ ನಮ್ಮನ್ನು.
ಹ್ಮ್ ಹ್ಮ್. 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 ಹ್ಮ್ ಹ್ಮ್. ಹ್ಮ್.
ಅಲ್ಲಿ ಹೋಗಿ ಅಲ್ಲಿ ಆ ಜಂಜಾಟ ಬೇರೆ, ಅಲ್ಲಿ ಹೋಗ್ಬಿಟ್ಟು ಬೇರೆ ಬೇರೆಯವ್ರ ಜೊತೆ ಡೀಲ್ ಮಾಡೋದು ಬೇರೆ ಆ ಮನೆ ಒಳಗೆ. ಬಟ್ ಆಚೆ ಚೆನ್ನಾಗಿ ಟ್ರೀಟ್ ಮಾಡಿಬಿಟ್ಟು ಚೆನ್ನಾಗಿ ಕಳಿಸ್ತಾ ಇದ್ದಾರಲ್ಲಪ್ಪ ಅಷ್ಟು ದೂರ, ಏನಿದೆ ಕಳ್ಕೊಳ್ಳೋದ್ರಲ್ಲಿ?
ಹ್ಮ್ ಹ್ಮ್. ಓಕೆ.
ವರ್ಕೌಟ್ ಆದರೆ ಆಯಿತು, ಇಲ್ಲಾಂದರೆ ಆಚೆ ಬಂದು ನನ್ನ ಲೈಫ್ ಇದ್ದಿದ್ದೆ.
ಹ್ಮ್.
ನಾವು ವರ್ಕೌಟ್ ಆಗ್ಬಿಟ್ಟು ನಾನು ಫೈನಲ್ಸ್ವರೆಗೂ ಹೋಗ್ಬಿಟ್ಟು ದೊಡ್ಡ ಹೆಸರು ಮಾಡಿಬಿಟ್ರು ನನ್ನ ಕೆಲಸದಿಂದ ಮಾತ್ರ ನಾನು ಬದುಕೋಬಹುದು. ಈ ಫೇಮ್ ಇಟ್ಕೊಂಡು ಏನು ಮಾಡೋದು? ಸರಿ, ನಾನು ಫೇಮಸ್ಸು, ಎಲ್ಲೋಗಿ ಹೇಳ್ಕೊಳ್ಳಿ, ಆ ಫೇಮಸ್ ಫೇಮಸ್ ಬರ್ತೀಯ, ಸೆಲ್ಫಿ ತೊಗೊಂತೀಯ, ಹೋಗ್ತೀಯ, ಸರಿ ಆಯಿತು. ನನ್ನ ಕೆಲಸ ಯಾರು ಕೊಡ್ತಾರೆ?
ಹ್ಮ್ ಹ್ಮ್.
ಎಷ್ಟೊಂದ ಕೆಲಸ ಬರುತ್ತೆ. ಓಕೆ, ಒಂದು ಸಿನಿಮಾ ಬರುತ್ತಪ್ಪ, ಒಂದು ಸೀರಿಯಲ್ ಬರುತ್ತಪ್ಪ, ಆಮೇಲೆ ನೆಕ್ಸ್ಟ್ ಏನು?
ಹ್ಮ್.
ನನ್ನ ಕೆಲಸ ಮಾತ್ರ ತಾನೇ ಮುಂದೆ ತೊಗೊಂಡೋಗೋದು, ನನ್ನ ಕ್ರಿಯೇಟಿವಿಟಿ ಮಾತ್ರ ತಾನೇ ಮುಂದೆ ತೊಗೊಂಡೋಗೋದು.
ಹೌದು.
ಸೊ ನೀವು ಫಸ್ಟ್ ವಾರ ಬರ್ತೀರೋ ಲಾಸ್ಟ್ ವಾರ ಬರ್ತೀರೋ, ನಿಮ್ಮ ಕೆಲಸ ಮಾಡೋದು ನೀವು ಮರಿಬೇಡಿ ಅಷ್ಟೆ.
ಹ್ಮ್. Super.
Only that will take you forward ಅಂತ. ಸೊ ನನ್ನ ತಲೇಲಿ ಆ ಮೈಂಡ್ ಸೆಟ್ ಇತ್ತು, ಇದು ಮುಗೀತೋ ಇಲ್ವೋ ಅದು ಸೆಕೆಂಡ್ರಿ, ಬಟ್ ವಾಪಸ್ ಬಂದಿದ್ದೆ, ನನ್ನ ಕೆಲಸ ನಾನು ಕಂಟಿನ್ಯೂ ಮಾಡಬೇಕು ಅನ್ನುವಂಥದ್ದು ಅದಿತ್ತು.
ಹ್ಮ್ ಹ್ಮ್ ಹ್ಮ್. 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 ಹ್ಮ್ ಹ್ಮ್
ಮೇ ಬಿ ಈ ಕಾರ್ಯಕ್ರಮ ಸ್ವಲ್ಪ ಕಿಚ್ ಕೊಡ್ತು, ಸ್ವಲ್ಪ ಒಂದು ಕಾನ್ಫಿಡೆನ್ಸ್ ಕೊಡ್ತು, ಜೋಶ್ ಬೆಂಕಿ ಕೊಡ್ತು, ಮಾಡ್ಬೋದು ನೀನು ಅಂತ.
ಹ್ಮ್ ಹ್ಮ್ ಹ್ಮ್.
ಆ ಥರದ್ದೊಂದಿದು. ಇದು ಸುದೀಪ್ ಸರ್ ಜೊತೆ ಒಂದು 2-3 ಸಲ ನಿಂತ್ಕೊಂಡು ಸ್ಟೇಜಲ್ಲಿ ಮಾತಾಡಿದ್ವಿ, ಫುಲ್ ಜೋಶ್ ತುಂಬಿಸ್ಬಿಟ್ಟಿದ್ದಾರೆ ಅವರು.
ಸೂಪರ್. ಹ್ಮ್ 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 ಹ್ಮ್
ಸೊ ಆ ರೀತಿ ಒಂದು ಒಳ್ಳೆ ಅಪ್ಗ್ರೇಡ್.
ಹ್ಮ್ ಹ್ಮ್ ಹ್ಮ್.
ತುಂಬ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ, 100% ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ 2 ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.